Hello everyone, welcome to my channel. Today's special restaurant style chicken dum biryani with sherwa and raita. ಮನೆಯಲ್ಲೇ ಇರೋ ಐಟಮಲ್ಲಿ ಯಾವುದೇ ರೀತಿಯ ಕಲ್ಲರ್ ಆಗಲಿ ಟೇಸ್ಟಿಂಗ್ ಪೌಡರ್ ಆಗಲಿ ಯಾವುದನ್ನು ನಾನಿಲ್ಲಿ ಯೂಸ್ ಮಾಡ್ತಾ ಇಲ್ಲ. ಆದರೂ ಕೂಡ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಶರ್ವದ ರೆಸಿಪಿ ಬೇಕಾದರೆ ನನ್ನ ಹಿಂದಿನ ವಿಡಿಯೋದಲ್ಲಿದೆ, ಹೋಗಿ ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಳಿ. ಸಂಡೇ ಸ್ಪೆಷಲ್ ಆಗಿ ಚಿಕನ್ ದಮ್ ಬಿರಿಯಾನಿಯನ್ನು ನೀವು ಕೂಡ ಮನೇಲೊಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿ ಆ್ಯಂಡ್ ಚೆನ್ನಾಗಿರುತ್ತೆ. ಮೊದಲು ಇದು ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್. ನಾನು ಇಲ್ಲಿ ಬಾಸ್ಮತಿ ಕೆಂಪಕ್ಕಿನ ತೊಗೊಂಡಿದ್ದೇನೆ, 4 ಗ್ಲಾಸು. ಇದನ್ನು ಅರ್ಧ ಗಂಟೆ ನೀರಲ್ಲಿ ನೆನೆಸಿಡಬೇಕು. ಚಿಕನ್ನು 1 kg, ನೀರುಳ್ಳಿ 3 ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, 3 ಹಸಿಮೆಣಸು, ಕೊತ್ತಂಬರಿ ಸೊಪ್ಪು 1 ಕಪ್ಪು, ಪುದೀನ 1 ಕಪ್ಪು, ಮೊಸರು 1 ಕಪ್ಪು, ಪಲಾವ್ ಎಲೆ 4, ಏಲಕ್ಕಿ 4, ಲವಂಗ 4, ಚಕ್ಕೆ, ಸ್ಟಾರ್ ಫ್ಲವರ್, ಕಾಳುಮೆಣಸು, ಜೀರಿಗೆ, ಮರಾಠಿ ಮೊಗ್ಗು, ಜಿಂಜರ್ ಗಾರ್ಲಿಕ್ ಹಸಿಮೆಣಸು 3 ಒಟ್ಟಾಗಿ ಪೇಸ್ಟ್ ಮಾಡಿದ್ದು, ಕೊರಿಯಾಂಡರ್ ಪೌಡರ್, ಹಳದಿ, ಖಾರದ ಪುಡಿ, ಗರಂ ಮಸಾಲ, ಬಿರಿಯಾನಿ ಪೌಡರ್, ಕಸೂರಿ ಮೇಥಿ, ಎಣ್ಣೆ. ಒಂದು ಹಾಫ್ ಲೆಮನ್ ತೊಗೊಂಡಿದ್ದೇನೆ. ಮೊದಲು ಚಿಕನ್ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. 1 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೇನೆ, 2 ಸ್ಪೂನ್ ಖಾರದ ಪುಡಿ, 1 ಸ್ಪೂನ್ ಹಳದಿ, 1 ಸ್ಪೂನ್ ಕೊರಿಯಾಂಡರ್ ಪೌಡರ್, 2 spoon garam masala, 2 spoon biryani powder, ಸ್ವಲ್ಪ ಕಸೂರಿ ಮೇಥಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸು ಮೂರರದ್ದು ಪೇಸ್ಟ್ ಇದು ಒಂದು 3 ಸ್ಪೂನ್ ಹಾಕ್ತಾಯಿದ್ದೇನೆ. 1-2 ಸ್ಪೂನು ಕೊತ್ತಂಬರಿ ಸೊಪ್ಪು, 1-2 ಸ್ಪೂನ್ ಪುದೀನ, 1 ಕಪ್ಪು ಮೊಸರು, ಅರ್ಧ ಲಿಂಬೆ ರಸ, ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಮಿಕ್ಸ್ ಆದ ನಂತರ ಇದಕ್ಕೆ 3 ಹಸಿಮೆಣಸು, ನೀರುಳ್ಳಿನ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಥರ ಗೋಲ್ಡನ್ ಬ್ರೌನ್ ಬರಬೇಕು, ಅದರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಯಾವ ಎಣ್ಣೆನ ಯೂಸ್ ಮಾಡಿದ್ನಲ್ಲ ನೀರುಳ್ಳಿ ಫ್ರೈ ಮಾಡಲಿಕ್ಕೆ, ಅದೇ ಆಯಿಲನ್ನು ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೇನೆ. ಚಿಕನ್ ಮ್ಯಾರಿನೇಟ್ ಆಗಲಿಕ್ಕೆ ಅರ್ಧ ಗಂಟೆ ಬಿಟ್ಬಿಡಿ. ಇವಾಗ ಇನ್ನೊಂದು ಕಡೆ ನೀರಿಗೆ ಎಲ್ಲ ಗರಂ ಮಸಾಲ ಐಟಮನ್ನು ಹಾಕಿ, ಉಪ್ಪು ಎಷ್ಟು ಬೇಕೋ ಅಷ್ಟು, ಒಂದರ್ಧ ಲಿಂಬೆಹಣ್ಣಿನ ರಸ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಾಗೆ ನೆನೆಸಿಟ್ಟಂಥ ಅಕ್ಕಿನ ಹಾಕಿ. ನಾ ಇಲ್ಲಿ ಬಾಸ್ಮತಿ ಕೆಂಪಕ್ಕಿ ತಗೊಂಡಿದ್ದೇನೆ, ನೀವು ಬಿಳಿ ಅಕ್ಕಿ ಬೇಕಾದರೂ ತಗೊಳ್ಬೋದು, ಆದರೆ ಅದು ಬೇಗ ಬೆಂದ್ಬಿಡುತ್ತೆ ಬಿಳಿ ಅಕ್ಕಿ. ಇದಾದರೆ ಸ್ವಲ್ಪ ಟೈಮ್ ಬೇಕು. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ 1 ಸ್ಪೂನ್ ತುಪ್ಪವನ್ನು ಆ್ಯಡ್ ಮಾಡ್ಕೊಳ್ಳಿ. ಇದರಿಂದ ರೈಸ್ ಬಿಡಿ ಬಿಡಿಯಾಗಿ ಬರ್ತದೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5ರಿಂದ 8 ನಿಮಿಷ ಇದು ಬೇಯಲಿಕ್ಕೆ ಬೇಕು. 80% ಬೆಂದರೆ ಸಾಕು ಅಕ್ಕಿ. ಹಾಗಾಗಿ ಇವಾಗ ಇದು 80% ಬೆಂದಿದೆ. ಇದನ್ನು ಇನ್ನೊಂದು ಪಾತ್ರೆಗೆ ಸೋಸ್ಕೊಳ್ಳಿ. ಇನ್ನು 20% ದಮ್ಮಲ್ಲಿ ಬೇಯ್ತದೆ, ಹಾಗಾಗಿ 80% ಬೇಯಿಸಿದರೆ ಸಾಕು. ಇನ್ನೊಂದು ಕಡೆ ಮ್ಯಾರಿನೇಟ್ ಮಾಡಿಟ್ಟ ಚಿಕನನ್ನು ಈಗ ಫ್ರೈ ಮಾಡ್ಕೊಳ್ಬೇಕು. ಬಾಣಲೆಗೆ 3ರಿಂದ 4 ಸ್ಪೂನ್ ಆನಿಯನ್ ಫ್ರೈ ಮಾಡಿದ ಆಯಿಲನ್ನು ನಾನು ಯೂಸ್ ಮಾಡ್ತಿದ್ದೇನೆ. ಆಮೇಲೆ ಮ್ಯಾರಿನೇಟ್ ಮಾಡಿಟ್ಟ ಚಿಕನನ್ನು ಹಾಕ್ಕೊಳ್ಳಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೀರನ್ನು ನಾನು ಇಲ್ಲೆಲ್ಲೂ ಕೂಡ ಯೂಸ್ ಮಾಡ್ತಾ ಇಲ್ಲ, ಅದು ಆಯಿಲಲ್ಲೇ ಕುಕ್ ಆಗಬೇಕು. ಹಾಗಾಗಿ ಇದು ಕೂಡ ಹಾಗೆ ಒಂದು 5ರಿಂದ 10 ನಿಮಿಷ ಕುಕ್ ಆದರೆ ಸಾಕು. 80% ಕುಕ್ ಆದರೆ ಸಾಕು, ಕಂಪ್ಲೀಟ್ ಕುಕ್ ಆಗಬೇಕಂತಿಲ್ಲ. ಆಮೇಲೆ ದಮ್ಮಲ್ಲೇ ಕುಕ್ ಆಗ್ತದೆ ಅದು. ಹಾಗಾಗಿ ಇವಾಗ ಚಿಕನ್ ಕೂಡ ಕುಕ್ ಆಗಿದೆ ಆಲ್ಮೋಸ್ಟ್. ಇಷ್ಟಾದರೆ ಸಾಕು. ಇನ್ನು ಸೈಡಲ್ಲಿ ಇಟ್ಕೊಂಡ್ಬಿಡಿ. ದಪ್ಪ ತಳದ ಪಾತ್ರೆಗೆ ಒಂದು ತುಪ್ಪವನ್ನು ಹಾಕಿ, ಪಾತ್ರೆ ಬಿಸಿ ಆದ ನಂತರ ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡ್ಬಿಡಿ.
ಇದಕ್ಕಿವಾಗ ಒಂದು ಲೇಯರ್ ರೈಸು, ಇನ್ನೊಂದು ಲೇಯರ್ ಚಿಕನನ್ನು ಹಾಕಬೇಕು. ಅದೇ ರೀತಿಯಾಗಿ ಮಾಡ್ಕೊಳ್ಳಿ. ಅಡಿಗಡೆ ರೈಸ್ ಹಾಕೋದ್ರಿಂದ ತಳ ಹಿಡಿದ್ರೆ ರೈಸಿಗೆ ಹಿಡಿತದೆ, ಚಿಕನ್ ಏನು ಹಾಳಾಗಲ್ಲ. ಇಲ್ಲ ಅಂತ ಹೇಳಿದರೆ ನಿಮ್ಮಲ್ಲ ಹಳೆ ತವ ಇದ್ದದಿದ್ರೆ ಅದನ್ನು ಗ್ಯಾಸ್ ಮೇಲೆ ಇಟ್ಟು ಅದ್ರ ಮೇಲ್ಗಡೆ ಈ ಪಾತ್ರವನ್ನು ಇಡಿ, ತಳ ಏನು ಹಿಡಿಯೋದಿಲ್ಲ. ಹಾಗಾಗಿ ತುಪ್ಪವನ್ನು ಹಾಕೋದ್ರಿಂದ ರೈಸು ಬಿಡಿ ಬಿಡಿಯಾಗಿ ಬರ್ತದೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನು ಕೂಡ ಹಾಕಿ ಸ್ವಲ್ಪ ನೀರುಳ್ಳಿ ಫ್ರೈ ಮಾಡಿಟ್ಕೊಂಡಂಥ ನೀರುಳ್ಳಿ ಸ್ವಲ್ಪ, ಹಾಗೆ ಚಿಕನ್ನು ಎಲ್ಲವನ್ನು ಕೂಡ ಸೇರಿಸಿ ಪುನಃ ಒಂದು ಲೇಯರ್ ರೈಸನ್ನು ಹಾಕಿ ಅದೇ ರೀತಿಯಾಗಿ ಮುಚ್ಚಿಟ್ಟು ಮೇಲ್ಗಡೆ ಯಾವುದಾದ್ರು ಭಾರವಾದ ಪಾತ್ರವನ್ನು ಇಟ್ಟುಬಿಡಿ. ನೋಡಿ, ನಾನಿಲ್ಲಿ ತವವನ್ನು ಇಟ್ಟಿದ್ದೇನೆ, ಅದೇ ರೀತಿಯಾಗಿ ಇಟ್ಟುಬಿಡಿ ನೀವು ಕೂಡ, ಚೆನ್ನಾಗಾಗುತ್ತೆ. ಇವಾಗ ಒಂದು 10 ನಿಮಿಷ ದಮ್ಮಿಗೆ ಬಿಟ್ಟ ನಂತರ ಈ ರೀತಿಯಾಗಿ ಬರುತ್ತೆ. ಇವಾಗ ಇದು ರೆಡಿಯಾಗಿದೆ. ರೈಸ್ ಮತ್ತು ಚಿಕನ್ ಎರಡೂ ಕೂಡ ತುಂಬಾ ಚೆನ್ನಾಗಿ ಕುಕ್ ಆಗಿದೆ. 10 ನಿಮಿಷ ತನಕನಾದರೂ ಲೋ ಫ್ಲೇಮಲ್ಲೇ ದಮ್ಮಿಗೆ ಕೊಡಬೇಕು ನೀವು, ಆವಾಗಲೇ ಎರಡೂ ಕೂಡ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಸರ್ವ್ ಮಾಡೋಣ. ಯಾವುದೇ ರೀತಿಯ ಕಲರ್ ಆಗಲಿ ಅಥವಾ ಟೇಸ್ಟಿಂಗ್ ಪೌಡ್ರ್ ಆಗಲಿ ಏನೂ ಕೂಡ ನಾನಿಲ್ಲಿ ಯೂಸ್ ಮಾಡಲಿಲ್ಲ. ಆದರೂ ಕೂಡ ರೆಸ್ಟೋರೆಂಟ್ ಸ್ಟೈಲಲ್ಲೇ ಟೇಸ್ಟ್ ಬರುತ್ತೆ, ಅದಕ್ಕಿಂತನೂ ಚೆನ್ನಾಗೇ ಆಗುತ್ತೆ. ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಇದೇ ರೀತಿ ಚೆನ್ನಾಗಾಗುತ್ತೆ. ಇದರ ಜೊತೆ ರೈತ ಮತ್ತು ಶರ್ವಾನ ನಾನು ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಮನೇಲೆಲ್ಲರೂ ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ ಇದನ್ನು. ನೀವು ಕೂಡ ಮನೇಲೊಮ್ಮೆ ಟ್ರೈ ಮಾಡಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ please. Thank you so much for watching.